ಸ್ನೇಹಜೀವಿ ತಂಡದಿಂದ ಮುನಿರಾಜಪ್ಪ ಅಂತ ನಾವು, ಅದರಲ್ಲಿ ಚಿಹ್ನೆ 5ನೇ ನಂಬರು ಜಯರಾಜ್ ಅಂತ ನಿಂತಿದ್ದಾರೆ ಮತ್ತು ಮುನಿರಾಜು ಅಂತ 21ನೇ ನಂಬರಲ್ಲಿ ನಿಂತಿದ್ದಾರೆ ಮತ್ತು ಜಯರಾಜ್ ಅಂತ ಇದು ಇದು ವಿಜಯ್ ಕುಮಾರ್ ಅಂತ 29ನೇ ಚಿಹ್ನೆಯಿಂದ ನಾವು KSRTC credit ಸೊಸೈಟಿಯಿಂದ ಇವತ್ತು ಚುನಾವಣೆ ನಡೀತಾ ಇದೆ. ಇದರಲ್ಲಿ ನಾವು ಸ್ನೇಹಜೀವಿ ತಂಡದಿಂದ ನಾವು ಸ್ಪರ್ಧಿಸಿದ್ದೇವೆ. ಈ ತಂಡದಲ್ಲಿ ನಾವು ಏನು KSRTC ತಂಡದಲ್ಲಿ ನಾವು ಗೆದ್ದು ಬಂದಲ್ಲಿ ನಾವು ಕಾರ್ಮಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದಿದ್ದಂಗೆ ನಾವು ಅವ್ರ ಕಷ್ಟ ಸುಖಗಳನ್ನ ನಾವು ಸ್ಪಂದಿಸೋದಕ್ಕೆ ನಾವು ಇದು ಮಾಡ್ತಾ ಇದ್ದೇವೆ. ಅವರಿಗೆ ಸರಿಯಾದ ರೀತಿಯಲ್ಲಿ ಹಿಂದೆ ಇದ್ದ ತಂಡದವರು ಸರಿಯಾದ ರೀತಿಯಲ್ಲಿ ಮಾಹಿತಿ ಇಲ್ದಿರಾನೆ ಅವ್ರಿಗೆ ಗೊಂದಲ ನಡೀತಾ ಇದೆ. ಟೋಟಲ್ ನಮ್ಮ KSRTC credit ಸೊಸೈಟಿಯಲ್ಲಿ 26,000 ಜನ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಎಲಿಜಿಬಲ್ ಆಗಿ ಬರೀ 5,600 ಇದೆ. ಅಂದರೆ ನಮ್ಮ KSRTCಲಿ ಯಾವುದೇ ರೀತಿಯ ಅವರಿಗೆ ಮಾಹಿತಿ ಸರಿಯಾಗಿ ದೊರಕ್ತಾ ಇಲ್ಲ. ಮಾಹಿತಿ ದೊರಕದಿರ ಇರೋದಕ್ಕೆ ಅವರು ವೋಟ್ ಪವರ್ಸ್ ಸಿಗ್ತಾ ಇಲ್ಲ. ಅಂದರೆ 5 ವರ್ಷದಲ್ಲಿ 3 ಸಾರಿ ಆದರೂ ಅವರು ಅಟೆಂಡ್ ಆಗಬೇಕು, ಜನರಲ್ ಬಾಡಿ ಮೀಟಿಂಗಲ್ಲೇ ಅಟೆಂಡ್ ಆಗಬೇಕು. ಹಂಗಾಗಿ ಅವ್ರಿಗೆ ಮಾಹಿತಿ ಇಲ್ದಿದ್ದಕ್ಕೋಸ್ಕರ ಅದು ಜನರಲ್ ಬಾಡಿ ಮೀಟಿಂಗ್ ಅಟೆಂಡ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈ ಸ್ನೇಹಜೀವಿ ತಂಡದಿಂದ ಈ ಸಾರಿ ಹೊಸದಾಗಿ ನಾವು ಮೆಕ್ಯಾನಿಕ್ ಸ್ಟಾಫು ಸ್ಪರ್ಧಿಸಿದ್ದೇವೆ. ನಾವು ಗೆದ್ದು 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 ಬಂದ ಮೇಲೆ ಪ್ರತಿಯೊಂದು ಡಿಪೋಗೂ ಹೋಗಿ ನಾವು ಅವ್ರಿಗೆ ಮಾಹಿತಿಗಳನ್ನು ಕೊಟ್ಟು ಅವ್ರಿಗೆ ಎಲ್ಲ ರೀತಿಯ ನಾವು ಸೌಕರ್ಯ ಮಾಡಿಕೊಡ್ತೀವಿ. ಅನುಕೂಲ ಆದಂತೆ ಎಲ್ಲ ಲೋನ್ ಫೆಸಿಲಿಟಿ ಮಾಡಿಕೊಡ್ತೀವಿ. ಅವರ ಕ್ರೆಡಿಟ್ ಸೊಸೈಟಿಲಿ ಏನೇನು ವ್ಯವಸ್ಥೆ ಇದೆ ಅದನ್ನೆಲ್ಲ ನಾವು ಅವ್ರಿಗೆ ತಲುಪಿಸ್ತೀವಿ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ಈಗ ಸರಿಯಾದ ರೀತಿಯಲ್ಲಿ ಒಂದು ಅರಿಯರ್ಸ್ ಕೊಡ್ತಾ ಇಲ್ಲ, ಅಗ್ರಿಮೆಂಟ್ ಮಾಡ್ತಾ ಇಲ್ಲ. ಇದು ಯಾವುದೋ ಶಕ್ತಿ ಯೋಜನೆ ಮಾಡದೇ ಇರೋದ್ರಿಂದ ಸರ್ಕಾರದಿಂದ ಯಾವುದೇ ರೀತಿಯ ಹಣ ಬರ್ತಾ ಇಲ್ಲ. ಹಂಗಾಗಿ ನಮಗೆ ಒಂದು ಅರಿಯರ್ಸ್ ಕೊಡ್ತಾ ಇಲ್ಲ. ಹಂಗಾಗಿ ಜನಗಳಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ. 1,25,000 ಜನ ಕಾರ್ಮಿಕರ ಇವಾಗ ತೊಂದರೆ ನಡೀತಾ ಇದೆ. 2024ರಲ್ಲಿ ಜನವರಿಲಿ ಅಗ್ರಿಮೆಂಟ್ ಆಗಬೇಕಾಯ್ತು, ವೇತನ ಪರಿಷ್ಕರಣೆ ಅದು ಆಗ್ತಾ ಇಲ್ಲ. ಸರ್ಕಾರ ಇನ್ನು ಇದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ. ಎಲ್ಲ ಸಂಘಟನೆಗಳು ಅದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದಾರೆ, ಆದರೂ ಬರ್ತಾ ಇಲ್ಲ. ಇವತ್ತು ಏನು ಸೊಸೈಟಿ ಎಲೆಕ್ಷನ್ ಇದೆ, ಇವತ್ತು ಒಂದು ಸುಸಜ್ಜಿತವಾಗಿ ನಡೀತಾ ಇದೆ. ನಾವು ಗೆದ್ದು ಬಂದಲ್ಲಿ ನಮ್ಮ ಸ್ನೇಹಜೀವಿಯಿಂದ ಒಂದು ವಿಶೇಷವಾದ
ಸರ್, ಕೊನೆಯದಾಗಿ 21,000 ಜನ ಮತದಾರರಿಲ್ಲ, ಅದಕ್ಕೆ ಏನು ಕಾರಣ ಸರ್?
ಅದಕ್ಕೆ ಕಾರಣ ಅಂದ್ರೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಸಿಕ್ಕಿಲ್ಲ. ಯಾಕಂದ್ರೆ ಈಗ ಎಲ್ಲ ಕಂಪ್ಯೂಟರಿಸಮ್ ಬಂದಿದೆ, ಎಲ್ಲ ಮಾಹಿತಿಗಳು ಬಂದಿದೆ. ಅವ್ರ ಮೊಬೈಲ್ ನಂಬರ್ಸು ಪ್ರತಿಯೊಂದು ಮೊಬೈಲ್ಸ್ ನಂಬರ್ ಇದೆ. ಒಂದು ಸಾರಿ ಮೆಸೇಜ್ ಕೊಟ್ರು ಅಂದ್ರೆ ಎಲ್ಲರಿಗೂ ಸಿಗುತ್ತೆ. ಅದು ಅದು ಆ ವ್ಯವಸ್ಥೆ ಮಾಡಿಲ್ಲ. ಅವ್ರಿಗೆ ಮಾಹಿತಿ ಇಲ್ದಿದ್ದಕ್ಕೋಸ್ಕರ ಅವರು ಬಂದು ಜನರಲ್ ಬಾಡಿ ಮೀಟಿಂಗ್ ಅಟೆಂಡ್ ಆಗಿಲ್ಲ. ಅಟೆಂಡ್ ಆಗದಿದ್ದಕ್ಕೆ ಅವ್ರಿಗೆ ವೋಟ್ ಪವರ್
ಮನೆಗೆ ಸರಿಯಾದ ನೋಟಿಸ್ಗಳು ತಲುಪಿಲ್ಲ.
ತಿರ್ಗಾ ಮನೇಲಿ ಸರಿಯಾದ ರೀತಿ ಅಡ್ರೆಸ್ಗಳಿಗೆ ಅವರು ನೋಟಿಸ್ ಸಿಕ್ಕಿಲ್ಲ.
ಈಗ ಅದ್ರ ಬಗ್ಗೆ ಏನು ಮಾಡಬೇಕು ಅಂತ ಇದ್ದೀರಾ ಸರ್?
ಅದ್ರ ಬಗ್ಗೆ ನಾವು ಗೆದ್ದು ಬಂದ ಮೇಲೆ ಪ್ರತಿಯೊಬ್ಬರಿಗೂ ಒಂದ್ಸಾರಿ ಅಲ್ಲ ಎರಡು ಸಾರಿ ನಾವು ಅವ್ರಿಗೆ ಮೆಸೇಜ್ ತಿಳಿಸಿ ಡಿಪೋ ಡಿಪೋ ಲೆವೆಲಲ್ಲಿ ಒಂದು ಲೀಡರ್ಗಳನ್ನ ನೇಮಕ ಮಾಡಿ ಅವ್ರನ್ನ ನಾವು ಜನರಲ್ ಬಾಡಿ ಮೀಟಿಂಗ್ ಅಟೆಂಡ್ ಆಗಿ ಅವರು ಮತ ಚಲಾಯಿಸಲು ಅನುಕೂಲ ಮಾಡಿಕೊಡ್ತೇವೆ.